ಎಲ್ಲರಿಗೂ ನಮಸ್ಕಾರ. ಈ ದಿನ ಮಹಿಳಾ ಸಾಧಕಿಯರ ಸರಣಿಯಲ್ಲಿ ಮೂರನೆಯವರನ್ನ ನಾನು ನಿಮ್ಗೆ ಪರಿಚಯ ಮಾಡಿಕೊಡಕ್ ಹೊರಟಿದ್ದೀನಿ. ಅದಕ್ಕೆ ನಾನು ಆಧಾರಿತವಾಗಿ ಬಳಸಿರುವಂತ ಪುಸ್ತಕ ಅಂದ್ರೆ ಕ್ಷಮಾ ವಿ ಭಾನುಪ್ರಕಾಶ್ ಬರೆದಿರುವಂತಹ ವಿಜ್ಞಾನ ಲೋಕದ ಜ್ಞಾನ ಕುಸುಮಗಳು. ಅದರಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರುವ ಸಾಧಕಿ ಈಕೆ ಜಾನಕಿ ಅಮ್ಮಾಳ್ ಅವರು. ಅವರನ್ನ ಕುರಿತಾಗಿ ಹೇಳುವಾಗ ನನಗೆ ಇದೆಲ್ಲದರ ಅವಶ್ಯಕತೆ ಕಂಡು ಬಂತು. ನೋಡಿ, ಈ ಒಂದು ತಟ್ಟೆ ಸಹ ಎಲೆ ಆಕಾರದಲ್ಲಿದೆ, ಇಲ್ಲಿ ತರಕಾರಿ ಇದೆ, ಹೂವಿದೆ. ಇದನ್ನೆಲ್ಲ ನಮ್ಮ ನಿಮ್ಮಂತಹ ಸಾಮಾನ್ಯದವ್ರು ಏನ್ ಮಾಡ್ತೀವಿ ಅಂದ್ರೆ ಇದರ ರೂಪ ನೋಡ್ತೀವಿ, ಇದರ ಪರಿಮಳ ನೋಡ್ತೀವಿ, ಇದರ ಬಣ್ಣ ನೋಡ್ತೀವಿ, ಅಷ್ಟೇ ಗೊತ್ತಾಗುತ್ತೆ. ಆದ್ರೆ ಒಬ್ಬ ಸಸ್ಯ ವಿಜ್ಞಾನಿಯಾಗಿ ಜಾನಕಿ ಅಮ್ಮಾಳ್ ಅವರು ಸಸ್ಯ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ನೋಡಿದಾಗ ನನಗೆ ಇನ್ನೂ ಅನೇಕ ವಿಚಾರಗಳು ತಿಳಿದು ಬಂತು. ಇನ್ನು ವಿಜ್ಞಾನ ಕ್ಷೇತ್ರದವ್ರಿಗೆ ಇವರೆಲ್ಲರೂ ಹೆಚ್ಚು ಗೊತ್ತಿರುತ್ತೆ, ಈ ವಿಚಾರ ಗೊತ್ತಿರುತ್ತೆ. ಆದ್ರೆ ಸಾಮಾನ್ಯರಿಗೂ ಸಹ ಒಬ್ಬ ಮಹಿಳೆ ಮಾಡಿದ ಈ ಸಾಧನೆಗಳನ್ನು ತಲುಪಿಸ್ಬೇಕು ಅನ್ನೋ ಉದ್ದೇಶ ಈ ವಿಡಿಯೋದಾದ್ರಿಂದ ನಾನಿದನ್ನ ನಿಮ್ಮೆಲ್ರಿಗೂ ಪರಿಚಯಿಸ್ತಾ ಇದ್ದೀನಿ. ಇವರು ಸಸ್ಯ ವಿಜ್ಞಾನ ಕ್ಷೇತ್ರದಲ್ಲಿ ಜಾನಕಿ ಅಮ್ಮಾಳ್ ಅವರು ಮಾಡಿರುವ ಸಾಧನೆಯನ್ನ ನಾವು ನೋಡಿದಾಗ ಬಹಳ ಹೆಚ್ಚಿನದು ಅಂತ ಅನ್ಸುತ್ತೆ. ಇವ್ರ ಕಾಲ ನೋಡಿ, 1897ರಿಂದ 1984ರವರೆಗೆ ಇವರಿದ್ರು. ಅವರ ಸ್ಥಳ ಕೇರಳದ ತಲಸ್ಸೇರಿ. ಅಲ್ಲಿ ಅಂದ್ರೆ ಅದು ಮೊದಲು ಮದ್ರಾಸ್ ಪ್ರಾಂತ್ಯದಲ್ಲಿತ್ತು, ಈಗ ಕೇರಳದಲ್ಲಿದೆ. ಈ ಕ್ಷೇತ್ರದವರಾದ್ರಿಂದ ಮತ್ತು ದಕ್ಷಿಣ ಭಾರತದಲ್ಲಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ಅಪಾರವಾದ ಸಸ್ಯ ಸಂಪತ್ತಿದೆ. ಆ ಸಂಪತ್ತಿನಲ್ಲಿ ಆ ಸಸ್ಯದಲ್ಲಿ ಅಡಗಿರುವ ಅನೇಕ ವಿಚಾರಗಳನ್ನ ಇವರು ಹೊರತೆಗೆಯುವ ಮತ್ತು ಪರೀಕ್ಷಿಸುವ ಒಂದು ಮನೋಭಾವವನ್ನು ಹೊಂದಿದ್ರು. ಹಾಗಾಗಿ ಇವರ ಆಸಕ್ತಿ ಸಸ್ಯ ವಿಜ್ಞಾನ ಆಗಿತ್ತು. ದಕ್ಷಿಣ ಭಾರತದಲ್ಲಿರುವ ಸಸ್ಯ ಸಂಪತ್ತಿನಲ್ಲಿರುವ ಅನೇಕ ಪ್ರಭೇದಗಳು, ಅವುಗಳನ್ನು ಉಳಿಸುವ ಬಗ್ಗೆ, ಅವುಗಳಿರುವ ವಂಶವಾಹಿಗಳು, ಈ ವಿಚಾರವಾಗಿ ಆಕೆ ಅಧ್ಯಯನ ಮಾಡಿದ್ರು, ಸಂಶೋಧನೆಗಳನ್ನ ಮಾಡಿದ್ರು. ಮತ್ತು ವಿಜ್ಞಾನ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಊಹಾಪೋಹ ಅಲ್ವೇ ಅಲ್ಲ, ಹಾಗೂ ನಮ್ಮ ಭಾವನೆಗಳು ಅಲ್ಲ. ಅಲ್ಲಿ ಎಲ್ಲ ವಿಚಾರಗಳು ದಾಖಲಾಗಬೇಕು, ವಿಶಿಷ್ಟವಾಗಿ ಅದು ಪರೀಕ್ಷಿತವಾಗಿರ್ಬೇಕು. ಅದೆಲ್ಲವನ್ನು ಇವರು ಸಸ್ಯ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಏನೇನ್ ಮಾಡಿದ್ರು ಅಂತ ಹೇಳಿದ್ರೆ, ಅವ್ರು ಮಾಡಿದ ಸಂಶೋಧನೆಗಳು ಯಾವ್ದಂದ್ರೆ ಕೋಶ ತಳಿಯ ವಿಜ್ಞಾನ. ಅಂದ್ರೆ ನಾವು ಈ ಹೂವು ಅಥವಾ ಈ ಎಲೆ ಏನ್ ನೋಡ್ತೀವಿ, ನಮ್ಮ ಮನುಷ್ಯ ಆಗ್ಲಿ ಯಾವುದೇ ಜೀವಿ ಆಗ್ಲಿ ಕೋಟ್ಯಾಂತರ ಲಕ್ಷಾಂತರ ಜೀವಕೋಶಗಳಿರುತ್ತೆ. ಹಾಗೆ ಈ ಎಲೆಗಳಲ್ಲೂ ಇರುತ್ತೆ. ಇದ್ರ ಬಗ್ಗೆ ಮತ್ತು ಹೂವಿನ ಬಗ್ಗೆ ಈ ಕೋಶಗಳಲ್ಲಿ ಇರುವಂತಹ ಒಂದು DNAಗಳು, ಆ ವಂಶವಾಹಿಗಳು, ಅವುಗಳ ಕೆಲಸ, ಇವೆಲ್ಲ ಬಗ್ಗೆ ಒಂದು ಅದ್ಭುತವಾದ ತನಿಖೆಗಳನ್ನ ನಡೆಸಿ ಸಂಶೋಧನೆಗಳನ್ನ ಮಾಡಿದಂತಹ ಒಂದು ಪ್ರಭೆ ಇವರು. ಅದಕ್ಕೆ ಸೈಟೋಜೆನೆಟಿಕ್ಸ್ ಅಂತಾರೆ. ಈ ಕೋಶ ತಳಿಯ ವಿಜ್ಞಾನದಲ್ಲಿ ಅಪರಿಮಿತವಾಗಿ ಇವರು ಸಾಧನೆ ಮಾಡಿದ್ರು. ಹಾಗೇನೆ ಸಸ್ಯ ಭೂವಿಜ್ಞಾನ, ಇದರಲ್ಲಿ ಇದು ಫೈಟೋಜಿಯಾಗ್ರಫಿ ಅಂತಾರೆ. ಅದರಲ್ಲಿ ಸಹ ಇವರು ಅನೇಕ ಸಂಶೋಧನೆಗಳನ್ನ, ಅಧ್ಯಯನಗಳನ್ನ ಮಾಡಿದ್ರು. ಇವೆಲ್ಲಗಳ ಫಲವಾಗಿ ಏನಾಯ್ತು, ಸಸ್ಯಗಳ ಮಿಶ್ರ ತಳಿಯನ್ನ ಅವರು ತಯಾರು ಮಾಡಿದ್ರು, ಅಭಿವೃದ್ಧಿ ಪಡಿಸಿದ್ರು. ಅದರಲ್ಲಿ ಒಂದು ಈ ಬದನೆಕಾಯಿ ಸಹ, ಬದನೆಕಾಯಿಯಲ್ಲಿ ಸಹ ಅವರು ಒಂದು ಹೊಸ ತಳಿಯನ್ನ ಸೃಷ್ಟಿ ಮಾಡಿದ್ರು. ಕಬ್ಬಿನಲ್ಲಿ ಒಂದು ಹೊಸ ತಳಿಯನ್ನ ಅಭಿವೃದ್ಧಿ ಪಡಿಸಿದ್ರು. ಇದೆಲ್ಲ ನೋಡಿ, ಆ ಕಾಲದಲ್ಲ ಒಬ್ಬ ಮಹಿಳೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಅವಕಾಶಗಳು ಸವಲತ್ತುಗಳು ಇಲ್ಲದೆ ಇರುವ ಕಾಲದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಾಡಿದ ಸಾಧನೆ ಬಹಳ ವಿಶಿಷ್ಟ ಅಂತ ಅನ್ಸುತ್ತೆ. ಹಾಗಾಗಿ ಇವರ ಹೆಸರುಗಳು ನೋಡಿ ಎಲ್ಲೆಲ್ಲಿ ಶಾಶ್ವತವಾಗಿದೆ ಅಂತ ಹೇಳಿದ್ರೆ, ಜಮ್ಮುವಿನಲ್ಲಿರುವಂತಹ 25,000 ಸಸಿಗಳ ಸಂಗ್ರಹ ಇರುವಂತಹ, ಅದಕ್ಕೆ ಹರ್ಬೇರಿಯಂ ಅಂತಾರೆ. ಆ ಒಂದು ಹರ್ಬೇರಿಯಂಗೆ ಜಾನಕಿ ಅಮ್ಮಾಳ್ ಅವರ ಹೆಸರಿಟ್ಟಿದ್ದಾರೆ. ಹಾಗೇನೆ ಸಂಪಿಗೆ ಜಾತಿಯ ಮ್ಯಾಗ್ನೋಲಿಯಾ ಅನ್ನೋ ಹೂವಿನ ವಿಶಿಷ್ಟ ತಳಿ ಇದೆ, ಅದಕ್ಕೆ ಮ್ಯಾಗ್ನೋಲಿಯಾ ಕೋಬಸ್ ಜಾನಕಿ ಅಮ್ಮಾಳ್ ಅಂತಾನೆ ಹೆಸರಿಟ್ಟಿದ್ದಾರೆ. ಅದು ಇವರ ಸೃಷ್ಟಿ. ಇದೆಲ್ಲ ಒಂದು ಅದ್ಭುತವಾದ ವಿಚಾರ. ಹಾಗೇನೆ ವಿಶಿಷ್ಟವಾಗಿ ಒಂದು ಗುಲಾಬಿಯ ತಳಿ ಇದೆ, ಅದಕ್ಕೆ ಜಾನಕಿ ಅಮ್ಮಾಳ್ ಅವರ ಹೆಸರಿಟ್ಟಿದ್ದಾರೆ. ಹಾಗೆ ಒಂದು ಅರಳಿ ಎಲೆಯಂತಿರುವ ಎಲೆಗಳ ಮರ, ಆ ಮರಕ್ಕೆ ಜಾನಕಿಯ ಅರಿಯಲ್ ಪತ್ರ ಅಂತ ಹೆಸರಿಟ್ಟಿದ್ದಾರೆ. ಹೀಗೆ ಅವರ ಒಂದು ಪ್ರತಿಭೆಯನ್ನ ಕಂಡು ಅವರಿಗೆ ಗೌರವ ಸೂಚಕವಾಗಿ ಈ ರೀತಿ ಅವರ ಹೆಸರನ್ನಿಟ್ಟು ಅಜರಾಮರವನ್ನಾಗಿ ಮಾಡಿದ್ದಾರೆ. ಇದ್ರ ಜೊತೆಗೆ ಕೋಶ ತಳಿಯ ವಿಜ್ಞಾನ ಕ್ಷೇತ್ರದ ಭಗವದ್ಗೀತೆ ಅಂತಾನೆ ಒಂದು ಹೆಸರು ಪಡೆದಿದೆ. ಅಂದ್ರೆ ಭಗವದ್ಗೀತೆ ಏನೇನನ್ನೆಲ್ಲ ಒಳಗೊಂಡಿದೆ ಅಂತ. ಹಾಗೆ ಒಂದು ಅದರಲ್ಲಿ ಭಗವದ್ ಭಕ್ತಿ ಇದೆ, ಸಮಸ್ಯೆಗಳಿಗೆ ಪರಿಹಾರ ಇದೆ, ಇಂಥ ಎಲ್ಲದೂ ಇರುವಂತಹ ಒಂದು ಶ್ರೇಷ್ಠವಾದ ಪುಸ್ತಕಕ್ಕೆ ಸಮಾನವಾದದ್ದು ಸಸ್ಯ ಕ್ಷೇತ್ರದಲ್ಲಿ ಯಾವ್ದಂದ್ರೆ ಅದು ಕೋಶ ತಳಿಯ ವಿಜ್ಞಾನ ಕ್ಷೇತ್ರದಲ್ಲಿರುವಂತಹ chromosomes atlas of cultivation plants ಅಂತ ಈ ಪುಸ್ತಕವನ್ನ ಇವ್ರು ಬರೆದಿದ್ದಾರೆ. ಅದು ಇವರು CD Darlington ಅವರೊಂದಿಗೆ ಸೇರಿ ಈ ಪುಸ್ತಕವನ್ನ ರಚನೆ ಮಾಡಿದ್ದಾರೆ. ಹೀಗೆ ಇವರು ಶಾಶ್ವತವಾಗಿದ್ದಾರೆ ಸಸ್ಯ ವಿಜ್ಞಾನ ಕ್ಷೇತ್ರದಲ್ಲಿ. ಇವರು ಮಾಡಿದ ಅಪಾರ ಸಾಧನೆ, ಆಮೇಲೆ ಅವ್ರಿಗೆ ಮಾಡಿದಂತ ಸಂಶೋಧನೆಗಳು ಅವು ಮಹತ್ವಪೂರ್ಣವಾಗಿದ್ದು ಅಂತ ಗಮನಿಸಿ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ 1977ರಲ್ಲಿ ನೀಡಿ ಗೌರವಿಸಿದೆ. ಹೀಗೆ ಜಾನಕಿ ಅಮ್ಮಾಳ್ ಅವರು ತಮ್ಮ ವಿಶಿಷ್ಟ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಅಪರಿಮಿತವಾದ ಸಾಧನೆಯನ್ನ ಮಾಡಿದ್ದಾರೆ. ಇವರಿಗೆ ನಾವು ನೀವು ಎಲ್ಲ ಒಂದು ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ ನಮ್ಮ ಮುಂದಿನವರೆಗೂ ಇವರ ಪರಿಚಯವನ್ನ ಮಾಡಿಕೊಡೋಣ. ನಮಸ್ಕಾರ.